ಕೂಡ ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡಬೇಕು. ಹಣಕಾಸಿನ ತೊಂದರೆ ಇದೆ ಅನ್ನೋ ದೃಷ್ಟಿ ಇದೆ. ಮತ್ತು ನಮ್ಮ ಎಲ್ಲ ಡೈರೆಕ್ಟರ್ ಹೊಂದಾಣಿಕೆ ಆಗಲಿಲ್ಲ. ಹಲವಾರು ಕಾರಣಗಳ ವಿಶ್ಲೇಷಣೆ ಮಾಡುವ ಅವಶ್ಯಕತೆ ಇದೆ. ಅದು ನಿನ್ನೆ ಮೊನ್ನೆಯಿಂದ ಮೂರ್ನಾಲ್ಕು ಸಲ ನಾನು ಪ್ರಯತ್ನ ಮಾಡಿದ್ದೆ. ಎಲ್ಲ ಡೈರೆಕ್ಟರ್ನ ಚೇರ್ಮನ್, ವೈಸ್ ಚೇರ್ಮನ್ ಕರ್ಕೊಂಡು ಕೂಡ ಇವತ್ತು ನಾನು ಜೊಲ್ಲೆ ಅವ್ರು ಭೇಟಿ ಆದೆ. ಯಾಕಂದ್ರೆ ಅವರ ಬರ್ತಾ ಅಂತ ಹೇಳಿದರು. ಅವರು ಅನಾರೋಗ್ಯದ ಕಾರಣ ನಾವೇ ಬರ್ತೇವಪ್ಪ ಅಂತ ಹೇಳಿ ಮಾನವೀಯತೆ ದೃಷ್ಟಿಯಿಂದ ಅವ್ರ ಕಡೆ ಹೋಗಿ ಅದಕ್ಕೆ ಫೈನಾನ್ಸ್ ಮಾಡೋಕ್ಕಾಗೋಲ್ಲ ಅಂತ ಭಾಳ ಸ್ಪಷ್ಟವಾಗಿ. ಅದಕ್ಕಿಂತ ಮುಂಚಿತವಾಗಿ ಇಲ್ಲದೆ ನಮಗೆ ಬೇಡ ಬೇಡ, ನೀವು ಒಂದು ಮುಂದಾಳತ್ವ ವಹಿಸಬೇಕು. ರಮೇಶ್ ಕತ್ತಿಯವರು, ನೀವು, ನಿಖಿಲ್ ಎಲ್ಲರೂ ಕೂತ್ಕೊಂಡು ಇದನ್ನು ಮುಂದಾಳತ್ವ ವಹಿಸಿ ನೀವೇ ಅದನ್ನು ಬಂದು ಇದು ಎಂಟ್ರಿ ಹೊಡಿಬೇಕಂತಕೊಂಡು ನಮ್ಮ ಕನ್ನಡ ಚೇರ್ಮನ್ ಆಗಲಿ, ವೈಸ್ ಚೇರ್ಮನ್ ಆಗಲಿ, ಅರಬೋಳಿ ಆಗಲಿ, ಶಿವನಾಯಕರಿಗೆ ಆಗಲಿ, ಸುಮಾರು ದಿವಸಗಳಿಂದ ಪ್ರಯತ್ನ ಅವ್ರು ನಮ್ಮ ಕೂಡ ಬೆನ್ನತ್ತಿದ್ರು. ಇದೇ ಟೈಮ್ನಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಸುಮಾರು ಎರಡು ಮೂರು ಚರ್ಚೆ ಮಾಡಿದ್ವಿ. ನಾ ರಮೇಶ್ ಕತ್ತಿ ಅವರಿಗಾಗಲಿ, ನಿಖಿಲ್ ಕತ್ತಿ ಅವರಿಗಾಗಲಿ, ಎಲ್ಲರಿಗೂ ಕೂಡ ಇವತ್ತು ನಾನು ವಿನಯ್ ಎಲ್ಲ ಭೇಟಿಯಾಗಿ ಈ ಕಾರ್ಖಾನೆ ಯಾವುದೇ ಕಾಲಕ್ಕೆ ನಮಗೆಲ್ಲರಿಗೂ ಕೂಡ ಇವತ್ತು ಹುಕ್ಕೇರಿ ತಾಲೂಕಾ ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬಿಳಿ ಅಂಗಿ ಹಾಕೊಂಡು ತಿರುಗಾಡಕತ್ತೀವಿ. ಅದು ಶುಗರ್ ಫ್ಯಾಕ್ಟ್ರಿ ಅಪ್ಪನಗೌಡರ ಕೈಲಿ ಕೂಡ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ಬೆಳ್ತೀವಿ. ನಾ ಕೂಡ MLA ಆದ ಈ ಶುಗರ್ ಫ್ಯಾಕ್ಟ್ರಿ ಹೆಸರು. ಈಗ ರಮೇಶ್ ಕತ್ತಿ MP ಆಯ್ತು, ಅದ್ರ ಮೇಲೆ ದಿವಂಗತ ಉಮೇಶ್ ಕತ್ತಿ ಅವರು ಕೂಡ ಇವತ್ತು MLA ಮಂತ್ರಿ ಆಯ್ತು ಈ ಶುಗರ್ ಫ್ಯಾಕ್ಟ್ರಿ. ನಿಖಿಲ್ ಕತ್ತಿ ಆದ್ರು ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಗೆ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡಗಳು ಬರ್ತದೆ.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಭಾರಿ ಬದಲಾವಣೆ. ಮಾಜಿ ಸಂಸದರಾದ ರಮೇಶ್ ಕತ್ತಿ, ಹುಕ್ಕೇರಿ ಮತಕ್ಷೇತ್ರದ MLA ಆದಂಥ ನಿಖಿಲ್ ಉಮೇಶ್ ಕತ್ತಿ ಹಾಗೂ ಜನಪ್ರಿಯ ಮಾಜಿ ಸಚಿವರಾದಂಥ ಎ ಬಿ ಪಾಟೀಲ್ ಹಾಗೂ ಯುವ ನಾಯಕ ವಿನಯಗೌಡ ಪಾಟೀಲ್ ಹಾಗೂ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ನಿರ್ದೇಶಕರು ಕೂಡಿಕೊಂಡು ಇವತ್ತು ಸಕ್ಕರೆ ಕಾರ್ಖಾನೆಯ ಸಭಾಭವನದಲ್ಲಿ ಸುದ್ದಿಗೋಷ್ಠಿ ಮಾಡಿ, ನಾವೆಲ್ಲರೂ ಒಂದಾಗಿ ಸಹಕಾರ ತತ್ವದಲ್ಲಿ ರೈತರ ಹಿತಕ್ಕಾಗಿ ಮತ್ತು ಕಾರ್ಮಿಕರ ಹಿತಕ್ಕಾಗಿ ನಾವು ಈ ಒಂದು ಕಾರ್ಖಾನೆಯನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದು ಇಂದು ಜಾಹೀರವಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. TEJ PRABHU NEWS, Sankeshwar.
ಅದು ಎಲ್ಲ ಕೇಳೋದು ಇದು ಸೀಕ್ರೆಟ್ ವಿಷಯ. ಹಣಕಾಸಿನ ಎಲ್ಲಿ ತರ್ತೀರಿ, ಏನು ತರ್ತೀರಿ, ನಮಗೆ ಬಿಟ್ಟಿದ್ದಾರೆ. ಅವ್ರೇನೋ ಮಾಡ್ತಾರೆ.
ನಿರ್ದೇಶಕರು ಏನಾದರೂ ಷರತ್ತು ಹಾಕಿದಾರ ಸರ್ ತಮಗೆ?
ಯಾರು?
ನಿರ್ದೇಶಕರು ಏನಾದರೂ ಷರತ್ತು ಹಾಕಿದಾರ ಸರ್?
ಯಾವುದೂ ಷರತ್ತಿಲ್ಲ. ಅವ್ರ ಪಾಪ ಅವ್ರು ಬೆನ್ನ ಹತ್ತಿ ಈಗ ನಿಮ್ಗೆ ಹೇಳಿ ವಿಚಾರ ಮಾಡ್ತೀವಿ ನೀವು. ಬೆನ್ನ ಹತ್ತಿ ಷರತ್ತಿನ ಪ್ರಶ್ನೆ ಇಲ್ಲ.
ಅಲ್ಲ, ಷರತ್ತು ಹಾಕಾಕ ಷರತ್ತು ಹಾಕಾಕ ಹೊರಗಿನವ್ರಿದ್ರೆ ಹಾಕ್ಬೋದು.
ಎಲ್ಲರೂ ನಮ್ಮವ್ರು ಅದಾರ.
ಎಲ್ಲಾ ತಾಲೂಕಿನಾಗ ಹುಟ್ಟಿದೆವು, ತಾಲೂಕಿನಾಗ ಸಾಯೋದು ಅಂದಾಗ ಯಾವ ಷರತ್ತು ಬರ್ತಿಲ್ಲ. ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ, ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ರೈತರ ಸೇವಾ, ರೈತರ ಹಿತ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಒಂದೇ ಒಂದು ಉದ್ದೇಶ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ಹಿರಿಯ ಕಿರಿಯ ಆಡಳಿತ ಮಂಡಳಿಯವರು ಕೂಡಿ ಒಂದಾಗಿ ಕುಮಾರಣ್ಣ ನೇತೃತ್ವದಾಗ ಇದನ್ನ ಎಲ್ಲರೂ ಕೂಡಿ, ನಾನು ಕುಮಾರಣ್ಣ ನೇತೃತ್ವದಾಗ ಎಲ್ಲರೂ ಕೂಡಿ ನಡ್ಸ್ಕೊಂಡು ಹೋಗುವಂತ ಒಂದು ವಿಚಾರ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವು ಸಹಜವಾಗಿ ಬೇಕಾಗಿರ್ತಕ್ಕಂಥ ಸಂಗತಿ. ಅದನ್ನ ಯಾವ ಮೂಲಗಳಿಂದ ತರಬೇಕನ್ನುವಂಥ ಚಿಂತನೆ ಹಿರಿಯರಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವದಲ್ಲಿ ಅದು ಚಿಂತನೆ ಮಾಡಿ ಅದನ್ನು ತಂದು ವ್ಯವಸ್ಥಿತವಾಗಿ ನಡೆಸೋದ್ರ ಮುಖಾಂತರ ರೈತರ ಮತ್ತು ಕಾರ್ಮಿಕರ ಇದರ ಮೇಲೆ ಅವಲಂಬಿತರ ಎಲ್ರಿಗೂ ಅವ್ರದ್ದೆಲ್ಲ ಹಿತರಕ್ಷಣೆ ಮಾಡುವಂಥ ಕೆಲಸ ಕಾರ್ಯವನ್ನ ಆಡಳಿತ ಮಂಡಳಿಯವರ ಜೊತೆಗೂಡಿ ನಮ್ಮ ಇಬ್ರು ಮಾರ್ಗದರ್ಶಕರು ಎಲ್ಲರೂ ಕೂಡ ಮಾಡ್ತಾರೋ ಮಾತ್ರ ಹೇಳ್ತಾರೆ.
ರೈತರು.